Hi, hello, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾನೆ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡಿ, ಬೆಳಗ್ಗೆನೆ ರೈತರ ಮಕ್ಕಳು ಎಷ್ಟೊಂದೆಲ್ಲ ಕೆಲಸ ಮಾಡ್ತಿದ್ದಾರಲ್ವಾ. ಸೊ 5 ಜನ ಮಕ್ಕಳಿದ್ದಾರೆ ಮನೆಯಲ್ಲಿ. 5 ಟೆವಲ್ನ ತೊಗೊಂಡಿದ್ದಾರೆ. 5 ಚಿಕ್ಕ ಚಿಕ್ಕ ಬುಟ್ಟಿಗಳನ್ನ ತೊಗೊಂಡು ನೀಟಾಗಿ ಇನ್ನೊಂದು ಸೈಡಲ್ಲಿ ನಾವು ಬಾತ್ರೂಮು ಮತ್ತು ಬಚ್ಚಲೆಲ್ಲ ಕಟ್ಟಿಸ್ಬೇಕು ಅಂದ್ಕೊಂಡಿದ್ವಲ್ಲ, ಸೊ ಅಲ್ಲಿ ಪಾಯ ತೋಡಿದ್ದಾರೆ. ಅಲ್ಲಿ ಕಲ್ಲು ಹಾಕ್ಬಿಟ್ಟು ಮೇಲ್ಗಡೆ ಗೊಚ್ಚೆಲ್ಲ ಹಾಕ್ಬಿಟ್ಟು ನೀರು ಹಾಕಿ ಸಮ ಮಾಡ್ತಾರೆ, ರಫ್ ಮಾಡ್ತಾರೆ. ಅದಾದಮೇಲೆ ಗೌಂಡರ್ ಬಂದು ಅವ್ರ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಇವತ್ತು ಬೆಳಗ್ಗೆ ನಮ್ಮ ತಮ್ಮ ಈ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ, ಯಾಕಂದರೆ ಬೆಳಗ್ಗೆ ಕೆಲಸ ಮಾಡಿದ್ರೆ ಬೇಗ ಬೇಗ ಸಾಗುತ್ತೆ ಅಂತ ಅಂದ್ಕೊಂಡು ಸಗಣಿ ಕಸ ಎಲ್ಲ ಹೊಡೆದ್ಬಿಟ್ಟು ಹಾಲು ಹಿಂಡ್ಬಿಟ್ಟು ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಈ ಕೆಲಸಕ್ಕೆ ಬಂದ. ಅದಾದಮೇಲೆ ಮಕ್ಕಳು ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದರು. ಎಷ್ಟು ಬುಟ್ಟಿ ಎತ್ತು ಹಾಕಿರ್ಬೋದು ನನ್ನ ಮಕ್ಕಳು, 5 ಜನ ಇದ್ದಾರೆ ಅಂತಂದರೆ ಮಿನಿಮಮ್ 3ರಿಂದ 4 ಬುಟ್ಟಿ ಎತ್ತು ಹಾಕಿದ್ದಾರೆ. ಅದಾದಮೇಲೆ ಜಗಳ ಸ್ಟಾರ್ಟ್ ಆಯಿತು. ಸಲ್ಕಿ ನನಗೆ ಬೇಕು, ಬುಟ್ಟಿ ನಿನಗೆ ಬೇಕು, ನನಗೆ ಆ ಟವಲ್ ಬೇಕು, ನನಗೆ ಇದು ಬೇಕು, ಜಗಳ ಸ್ಟಾರ್ಟ್ ಮಾಡಿಕೊಂಡು ಎಲ್ಲ ಬುಟ್ಟಿಯಲ್ಲೆಲ್ಲ ಹೊಸಾಕ್ ಬಂದರು. ನಮ್ಮ ತಮ್ಮ ಸುಮಾರು ಸಾರಿ ಹೇಳ್ದ, ಇಡ್ರೋ ನಾನು ಮಾಡ್ಕೊಳ್ತೀನಿ, ಇಡ್ರೋ ನಾನು ಮಾಡ್ಕೊಳ್ತೀನಿ, ಹೋಗಿ ಆಟ ಆಡ್ಕೊಳ್ರಿ ಅಂತಂದರೆ, ಇಲ್ಲ ಮಮ್ಮ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ರಗಳೆ ಮಾಡಿ ಕೊನೆಗೆ ನಮ್ಮ ತಮ್ಮನ ಹತ್ರ ಬೈಸ್ಕೊಂಡು ವಾಪಸ್ ಬಂದಿದ್ರಿ. ನಡ್ರಲ್ಲ ಅತ್ತಾಗಿ ಮಂಗ್ಯಾನ ಮಕ್ಳು ಎತ್ತಾಗ ಹೋಗ್ಬಿಡ್ರಲ್ಲ ಅತ್ತಾಗಿ, ನಾನೆಲ್ಲ ಮಾಡ್ಕೊಂತಾನೆ. ನಮ್ಮ ತಮ್ಮನ ಬಾಯಾಗ ಬರೋ ಬೈಗಳು ಅಂದರೆ ಅದೊಂದೇ ಮಂಗ್ಯಾನ ಮಗನೇ, ಇದೊಂದು ಬೈಸ್ಕೊಂಡು ವಾಪಸ್ ಬಂದರು. ಹಾಗೆ ಎಲ್ಲರದು ಬ್ರೇಕ್ಫಾಸ್ಟ್ ಆಯಿತು, ನನ್ನೊಬ್ಳದ್ದು ಆಗಬೇಕಿತ್ತು. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ದೋಸೆ ಮಾಡ್ಕೊಂಡಿದ್ದೆ, ದೋಸೆ ತಿನ್ಕೊಂಡಾಯಿತು. ಹಾಗೆ ಅಮ್ಮ ಇವತ್ತು ನಮ್ಮ ರಿಲೇಷನ್ ಮದುವೆಗೆ ಹೊರಟಿದ್ದಾರೆ. ಫಸ್ಟ್ ಟೈಮು ಅಮ್ಮಂಗೆ ನಾನು ಅಂದ್ಕೊಂಡ ರೀತಿಯಲ್ಲೇ ಸೀರೆ ಉಡ್ಸಿದ್ದೀನಿ. ಇಷ್ಟೊಂದು ರೆಡಿ ಮಾಡಿಸ್ಕೊಂಡಿದ್ದ ಅಮ್ಮ ಇದೇ ಫಸ್ಟ್ ಟೈಮ್. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದಾರಲ್ವ ನಮ್ಮಮ್ಮ, ನನ್ನದೇ ದೃಷ್ಟಿ ಆಗೋ ಥರ ಕಾಣಿಸ್ತಾ ಇತ್ತು. ಯಾವಾಗಲೂ ಸಾರಿ ಪಿನ್ ಆ ಥರದ್ದೇನೂ ಮಾಡಲ್ಲ, ಬಟ್ ನಾನು ಹೇಳಿದೆಗೆ ಸಾರಿ ಪಿನ್ನೆಲ್ಲ ಮಾಡಿಸ್ಕೊಂಡು ಉಟ್ಕೊಂಡು ಹೋದರು. ಹಾಗೆ ನಮ್ಮನೆ ಕಡ್ಡಿ ಪೈಲ್ವಾನ್ರೆಲ್ಲ ಬುಟ್ಟಿ ಎಲ್ಲ ಎತ್ತಾಕ್ಬಿಟ್ಟು ತುಂಬ ಸುಸ್ತಾಗಿದ್ದಾರೆ ಅಂತ ಹೇಳ್ಬಿಟ್ಟು ಸ್ನಾನಕ್ಕೆ ರೆಡಿ ಮಾಡ್ತಾಯಿದ್ಲು ಅವ್ರ ಆಂಟಿ. ಇವಾಗ ಬೇಸಿಗೆ ಇರೋದ್ರಿಂದ ತಣ್ಣೀರು ಸ್ನಾನನೇ ಮಾಡ್ಕೊಳ್ತಾರೆ. ನಾನು ಹೊರಗಡೆ ಅವ್ರದ್ದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಹಾಲಿಟ್ಬಿಟ್ಟು ಹೋಗಿದ್ದೆ. ನೋಡಿ, ಹಾಲೆಲ್ಲ ಹರಿದು ಹೊಳೆ ಗಂಗಮ್ಮ ಆಗಿ ಈ ಕಡೆ ಎಲ್ಲ ಬಂದಿದೆ. ಸೊ ಇವಾಗ ಇದನ್ನು ಕ್ಲೀನ್ ಮಾಡೋದೇ ಒಂದು ದೊಡ್ಡ ರಗಳೆ. ಆದ್ರೂ ಕೂಡ ನನ್ನ ಮಕ್ಕಳು ಕರಿತಾಯಿದ್ರು, ಆಂಟಿ ಆಂಟಿ ನನ್ನ ವಿಡಿಯೋ ಮಾಡು ಬಾ ಅಂತೇಳಿ. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ತರಲೆ ಅಂತಂದರೆ ನನ್ನ ಮಗ ಬಿಟ್ಟರೆ ನನ್ನ ದೊಡ್ಡಕ್ಕನ ಮಗ, ಇವರಿಬ್ಬರಷ್ಟು ತರಲೆನ ಯಾರೂ ಮಾಡಲ್ಲ ಮನೇಲಿ. ಇವರಿಬ್ಬರನ್ನ ನಿಭಾಯಿಸಿದ್ವಿ ಅಂದರೆ ನಾವು ಇಡೀ ಮನೀನೇ ಪ್ರಶಾಂತವಾಗಿರುತ್ತೆ ಅಂತ ಅರ್ಥ. ಇವರಿಬ್ಬರನ್ನ ನಾನು ಏನಾದರೂ ಫ್ರೀ ಬಿಟ್ಟೆ ಅಂತಂದರೆ ಇಡೀ ಮನೆಯೇ ಅಲ್ಲೋಲ ಕಲ್ಲೋಲ ಮಾಡಿಬಿಡೋ ಅಂತ ಮಕ್ಕಳಿದ್ದಾರೆ ಇವರಿಬ್ಬರು. ಅಷ್ಟು ಕಿತ್ಮೆ ಕಿತ್ಮೆ ಅಂದರೆ ಸುಮ್ಮನೆ ಹೋಗೋದು, ಮುತ್ತು ಕೊಡೋದು, ಚೂಟೋದು, ಹೊಡೆಯೋದು, ಇದೇ ಕಿತ್ಮೆಗಳನ್ನೇ ಮಾಡ್ತಿರ್ತಾರೆ ನನ್ನ ಮಗ ಮತ್ತು ನನ್ನ ದೊಡ್ಡಕ್ಕನ ಮಗ. ಸೊ ನೋಡಿ, ಬುಟ್ಟಿಲಿ ಮಲ್ಕೊಂಡು ಸ್ನಾನ ಮಾಡ್ತಾ ಇದ್ದ. ಅದಾದಮೇಲೆ ಅಮ್ಮನೂ ಕೂಡ ಮದುವೆಗೆ ಹೋದರು. ನಮ್ಮದು ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡೋದಿತ್ತು. ನಾನು ನನ್ನ ತಂಗಿ ಸೇರಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಮಕ್ಕಳನ್ನ ಮಲಗಿಸ್ಕೊಂಡು ನಾವು ಒಂಚೂರು ಹೊತ್ತು ಮಲ್ಕೊಂಡ್ವಿ. ಅಮ್ಮ ಬಂದಮೇಲೆ ಎದ್ದಿದ್ದು.
ಸೊ ಹಾಗೆ 2 ದಿನ ಜರ್ನಿ ಅದೆಲ್ಲ ಮಾಡಿದ್ದಕ್ಕೆ ಸ್ವಲ್ಪ ರೆಸ್ಟ್ ಆದಾಗುತ್ತೆ ಅಂತ ಬಿಟ್ಟು ರೆಸ್ಟ್ ಮಾಡಿಕೊಂಡು ಮತ್ತೆ ನಾವು ಸಂಜೆ ಒಂದು ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಫ್ರಿಜ್ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಇದೇನಪ್ಪ ಫ್ರಿಜ್ಜೆಲ್ಲ ಉಲ್ಟಾ ಗಿಲ್ಟಾ ಮಾಡಿ ಕ್ಲೀನ್ ಮಾಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಏನಿಲ್ಲ ಸ್ನೇಹಿತರೆ, ಈ ಫ್ರಿಜ್ ಬಂದುಬಿಟ್ಟು ಅಂಗಡಿ ಒಳಗಡೆನೇ ಇತ್ತು. ನಮ್ಮದು ಹೋಟ್ಲಿದೆ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಒಂದು ಸಾರಿ ಶೇರ್ ಮಾಡ್ಕೊಂಡಿದ್ದೆ. ಇವಾಗ ಹೋಟ್ಲನ್ನ ಸದ್ಯಕ್ಕೆ ನಾವು ಬಂದ್ ಮಾಡಿದ್ದೀವಿ. ಸೊ ಯಾರೂ ಓಪನ್ ಮಾಡ್ತಿಲ್ಲ. ಯಾಕೆಂದರೆ ಅವಾಗವಾಗ ಅಮ್ಮಂಗೆ ಹೆಲ್ತ್ ಇಶ್ಯೂಸ್ ಆಗುತ್ತೆ, ಇನ್ನು ತಮ್ಮಂಗೆ ಜಮೀನು ಹಸು ಇದೇ ಕೆಲಸನೇ ಆಗುತ್ತೆ. ಇದ್ರ ಮಧ್ಯೆ ಹೋಟ್ಲಲ್ಲಿ ಕುತ್ಕೊಂಡು ಹೋಟ್ಲು ಮಾಡೋಕ್ಕಾಗಲ್ಲ. ನಾವು ಎಷ್ಟೇ ಬೇಡ ಹೋಟ್ಲನ್ನ ಕ್ಲೋಸ್ ಮಾಡಿಬಿಡೋಣ ಅಂದ್ರೂ ಕೂಡ ಅಮ್ಮಂಗೆ ಯಾವುದೋ ಒಂದು ಮೂಲೆಯಲ್ಲಿ ಇನ್ನೂ ಆಸೆ ಇದೆ, ಸೊ ನಾನು ಹೋಟ್ಲ್ ಮಾಡಬೇಕು ಅಂತೇಳಿ. ಬಟ್ ಬರ್ಬರ್ತಾ ಏಜ್ ಬರಲ್ಲ. ಸೊ ಹೋಟ್ಲ್ ಮಾಡೋದು ಅಂತಂದರೆ ಅಷ್ಟು ಸುಲಭ ಅಲ್ಲ. ಎಲ್ಲರೂ ಅಂದ್ಕೊಳ್ತಾರೆ ಸೊ ಸ್ವಂತ ಬಿಸ್ನೆಸ್ ಹೋಟ್ಲ್ ಮಾಡ್ಕೊಂಡು ಬೇಕಾದಾಗಿರ್ತಾರೆ ಅಂತ. ಬಟ್ ನಿಜವಾಗ್ಲೂ ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ ಹೋಟ್ಲ್ ಬಿಸ್ನೆಸ್ಸು ಅಂದ್ರೂ. ಯಾಕೆ ಅಂತಂದರೆ ಒಂದು ಟೀ ಕೇಳಿದ್ರು ಎದ್ದು ಹೋಗಬೇಕು, ಒಂದೇನೋ ಸ್ನ್ಯಾಕ್ಸ್ ಕೇಳಿದ್ರು ಕೂಡ ಎದ್ದು ಹೋಗಬೇಕು. ಸೊ ಆ ಥರ ಎದ್ದು ಓಡಾಡ್ತಾ ಇರಬೇಕು, ಕುಂದ್ರಬೇಕು, ನಿಲ್ಲಬೇಕು. ಅದ್ರ ಜೊತೆಗೆ ನಾವು ಮಿರ್ಚಿ ಪೂರಿ ಆ ಥರ ಮಾಡ್ತೀವಲ್ವ, ಸೊ ಅದರದ್ದು ಎಣ್ಣೆ ಸ್ಮೆಲ್ ಕುಡಿದು ಕುಡಿದು ಕುಡ್ದೂ ನಮಗೆ ಊಟ ಮಾಡಬೇಕು ಅಂತಲೇ ಅನ್ಸೋದಿಲ್ಲ. ಸೊ ಅಷ್ಟು ಅದು ಅಲರ್ಜಿ ಅನ್ನೋ ಥರ ಶುರುವಾಗ್ಬಿಡತ್ತೆ. ಒಂದು ಹೊತ್ತು ತಿಂದು ಸೈಡಲ್ಲಿ ಹೋಗೋದು ಒಂದು ಲೆಕ್ಕ, ಬಟ್ ಪ್ರತಿನಿತ್ಯ ನಾವು ಮಾಡಿದಾಗ ಅದೇ ಎಣ್ಣೆ ಸ್ಮೆಲ್ಲನ್ನು ಕುಡಿದು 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 ಒಂಥರ ಊಟನೇ ಸೇರ್ತಿರಲ್ಲ. ಅದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ತುಂಬ ಜಾಸ್ತಿ ಆಗುತ್ತೆ. ನಮ್ಮಮ್ಮಂಗೆ ಅತಿ ಹೆಚ್ಚಾಗಿರೋದೇ ಗ್ಯಾಸ್ಟ್ರಿಕ್ ಸಮಸ್ಯೆ. ಸೊ ಹಾಗಾಗಿ ನಾವು ಬೇಡ ಅಂತ ಹೇಳಿದ್ರು ಕೂಡ ನಮ್ಮಮ್ಮ ಇನ್ನೂ ಮಾಡ್ತೀನಿ ಅನ್ನೋ ಹೋಪ್ ಇದೆ. ಬಟ್ ನೀನು ಯಾವಾಗ ಮಾಡ್ತೀಯ ಅವಾಗ ಫ್ರಿಜ್ ವಾಪಸ್ ಒಯ್ದು ಇಡೋಣ, ಅಲ್ಲಿ ತನಕ ಫ್ರಿಜ್ನ ನಾನು ಮನೆಗೆ ತರಿಸ್ತೀನಿ ಅಂತಂದೆ. ಯಾಕೆಂದರೆ ಇಲಿಗಳ ಕಾಟದಿಂದ ಎಲ್ಲಂದ್ರಲ್ಲಿ ಇಲಿಗಳು ಹೋಲ್ ಮಾಡಿಬಿಟ್ಟಿದೆ ಫ್ರಿಜ್ಜನ್ನ. ಬಟ್ ವರ್ಕ್ ಆಗ್ತಿದೆ, ಸೊ ಕೋಲ್ಡ್ ಆಗ್ತಿದೆ. ಹಾಗಾಗಿ ಅದು ಇನ್ನೂ ಒಂದು ಸ್ವಲ್ಪ ಹಾಳಾಗಬಾರ್ದು, ಮನೇಲಿ ತರಕಾರಿನಾದರೂ ಸ್ಟೋರ್ ಮಾಡ್ಬೋದಲ್ವಾ ಅಂತ ಹೇಳ್ಬಿಟ್ಟು ಫ್ರಿಜ್ನ ತರಿಸಿ ನಾನು ನನ್ನ ತಮ್ಮ ಫ್ರಿಜ್ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ವಿ. ಅಂತಂದರೆ ಅದು ಬೆಂಡ್ ಬೆಂಡ್ ಥರ ಎಲ್ಲ ಇಲಿ ಕಡ್ದ್ಬಿಟ್ಟು ಹಾಗೇ ಬಿಟ್ಟಿತ್ತು. ಎಷ್ಟೊಂದು ಬೆಂಡ್ಗಳು ನೀವು ನೋಡಿದ್ರಲ್ವಾ. ಸೊ ಅದನ್ನೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡಿದ್ವಿ. ನನ್ನ ತಂಗಿ ಬಂದುಬಿಟ್ಟು ಅದ್ರದ್ದು ಒಳಗಡೆ ಐಟಮ್ಸ್ಗಳು ಏನೇ ಇರುತ್ತೆ, ಐಸ್ ಕ್ಯೂಬ್ಸ್ ಮಾಡೋದು ಆ ಥರದ್ದೆಲ್ಲ ಐಟಮ್ಸ್ಗಳನ್ನ ಅವಳು ವಾಶ್ ಮಾಡಿದ್ಲು. ಹಾಗೆ ಅಮ್ಮ ಬಂದರು. ಅಮ್ಮಂಗೆ ಹೊರಗಡೆ ಮದುವೆಗೆ ಹೋಗೋದು ನಾವು ಕಳ್ಸೋದೇ ತುಂಬ ಕಡಿಮೆ, ತಮ್ಮನ ಕಳಿಸಿರ್ತೀವಿ. ಅಕಸ್ಮಾತ್ ನಮ್ಮಮ್ಮ ಹೋಗಿದ್ರು ಅಂತಂದರೆ ಅಲ್ಲಿಂದ ಹೊಟ್ಟೆನೂ ಹಚ್ಕೊಂಡೇ ಬರ್ತಾರೆ. ನಮ್ಮಮ್ಮ ಇರೋದು ನನ್ನ ಮಗಳಿರೋದು ಸೇಮ್. ಅವ್ರು ಎಲ್ಲೇ ಹೊರಗಡೆ ಊಟ ಮಾಡಿದ್ರು ಕೂಡ ಅವ್ರಿಗೆ ಅಡ್ಜಸ್ಟ್ ಆಗಲ್ಲ. ಸೊ ಅವ್ರಿಗೆ ಬೇದಿ ಸ್ಟಾರ್ಟ್ ಆಗಿಬಿಡುತ್ತೆ. ಅದೇ ರೀತಿ ಅಮ್ಮಂಗೂ ಕೂಡ ಬೇದಿ ಸ್ಟಾರ್ಟ್ ಆಗಿತ್ತು. ಸೊ ಒಂದು 3-4 ಟೈಮು ಬೇದಿ ಹೋಗ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೊಮ್ಮಂಡ ನಾವು ಕಿತ್ತಿದ್ವಲ್ವ, ಸೊ ಅದನ್ನೆಲ್ಲ ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ ಅದನ್ನು ತೂರ್ಕೊಂಡು ಆಮೇಲೆ ಅದರೊಳಗಡೆ ಇರೋವಂಥ ಕಲ್ಲನ್ನೆಲ್ಲ ನೀಟಾಗಿ ತೆಗಿತಾರೆ. ಸೊ ಕಲ್ಲು ತೆಗೆಯೋದು ತುಂಬ ಸಿಂಪಲ್ ಇರುತ್ತೆ ಹೆಸರು ಕಾಳುಗಳದ್ದಾದರೆ. ಹೇಗೆ ಅಂತಂದರೆ ಒಂದು ಮಣೆನ ಸ್ವಲ್ಪ ಜಾರು ಬಂಡೆ ಥರ ಇಟ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡು ನಿಧಾನಕ್ಕೆ ಕೈಯನ್ನು ಶೇಕ್ ಮಾಡ್ತಾ ಹೋದರೆ ಏನಾಗುತ್ತೆ ಅಂದರೆ ಹೆಸರು ಕಾಳೆಲ್ಲ ಉಳ್ಕೊಂಡು ಕೆಳಗಡೆ ಹೋಗುತ್ತೆ. ಕಲ್ಲು ಥರದ್ದೇನಾಗಿರುತ್ತೆ ಅದು ಮೇಲಿರುತ್ತೆ ಮಣೆ ಮೇಲೆ. ಆಮೇಲೆ ಅದನ್ನು ತೆಗೆದು ಕ್ಲೀನ್ ಮಾಡ್ಬೋದು. ನೋಡಿ ಅಮ್ಮ ಇವಾಗ ಅದೇ ಕೆಲಸನೇ ಮಾಡ್ತಾರೆ. ಸೊ ಅಂದರೆ ಮಣ್ಣು ಅದೆಲ್ಲ ಇದ್ದೇ ಇರುತ್ತೆ, ಬುಡದಲ್ಲಿ ಬಂದಿರುತ್ತಲ್ವ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತೀವಿ. ಸೊ ಇವಳು ಬಂದುಬಿಟ್ಟು ನನ್ನ ಫ್ರೆಂಡ್ ಮಗಳು ನಾನು ಹೇಳಿದೆ. ಹಾಗೆ ನನ್ನ ಫ್ರೆಂಡನ್ನ ನಿಮಗೆ ಇಂಟ್ರಡ್ಯೂಸ್ ಮಾಡೋಕ್ಕಾಗೇ ಇಲ್ಲ. ಸೊ ಅವಳು ಇದೇ ಊರಲ್ಲೇ ಇದ್ದಾಳೆ.
ತುಂಬ ಹಾರ್ಡ್ ವರ್ಕರ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅವಳಷ್ಟು ಕೆಲಸ ನಮ್ಮಿಂದ ಮಾಡೋಕ್ಕಾಗೋದೇ ಇಲ್ಲ, ಅಷ್ಟೊಂದು ಕೆಲಸಗಳನ್ನ ಮಾಡ್ತಾಳೆ ಅವಳು. ಅವಳ ಜೊತೆ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಳ್ತೀನಿ. ಅವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಅವಳಿಗೂ ನನಗೂ ತುಂಬ ಅಂದರೆ ತುಂಬಾ ಬಾಂಧವ್ಯ ಇದೆ. ಬಟ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಇಷ್ಟೆಲ್ಲ ಹೇಳ್ತೀರಾ ಅವಳ ಬಗ್ಗೆ ವೀಡಿಯೋ ಮಾಡಿಲ್ಲ ಅಂತ ಹೇಳ್ಬಿಡಿ. ಯಾಕೆ ಅಂತಂದರೆ ಈ ಸರಿ ಅವಳ ಬಗ್ಗೆ ಅವಳ ಜೊತೆ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ ರಜದಲ್ಲಿ. ಬಟ್ ಅವಳು ನನಗೆ ಅಷ್ಟೊಂದು ಸರಿಯಾಗಿ ಸಿಕ್ಕೇ ಇಲ್ಲ. ಆಮೇಲೆ ಅವಳದ್ದೊಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಇತ್ತು. ಅಂಥ ಹೊತ್ತಿನಲ್ಲಿ ನಾವು ಹೋಗ್ಬಿಟ್ಟು ಅವ್ರಿಗೆ ಕಿರಿಕಿರಿ ಮಾಡಿ ತೊಂದರೆ ಕೊಡೋದಕ್ಕೆ ನನಗಿಷ್ಟ ಆಗಲ್ಲ. ಸೊ ಹಾಗಾಗಿ ಸುಮ್ಮನಾದೆ. ಹಾಗೆ ನನ್ನ ಫ್ರೆಂಡ್ ಮಗಳು ನಾವಿದ್ದರೂ ನಾವಿಲ್ಲ ಅಂದ್ರೂ ಕೂಡ ಜಾಸ್ತಿ ನಮ್ಮ ಮನೆಯಲ್ಲೇ ಇರ್ತಾಳೆ. ಸಂಡೇ ಸ್ಯಾಟರ್ಡೆ ಅಂದರೆ ಸ್ಕೂಲ್ ರಜೆ ಇದ್ದಾಗ, ಸ್ಕೂಲ್ ಇಲ್ಲದಾಗ, ಮತ್ತು ಸಂಜೆ ಸೊ ಜಾಸ್ತಿ ಅಮ್ಮನ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾಳೆ. ಇನ್ನೊಂದು ನಮ್ಮ ತಮ್ಮನ ಮದುವೆ ಆಗ್ತಾಳಂತೆ, ಆ ಥರ ಕಾಮಿಡಿ ಮಾಡ್ತಾಳೆ. ರಾಜಮ್ಮಮ್ಮ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು, ನಾನೇ ನಿನ್ನ ಹುಡುಗಿ ಅಂತೇಳಿ ತುಂಬ ಕಾಮಿಡಿ ಮಾಡ್ತಾಳೆ. ಸೇಮ್ ಅವ್ರ ಅಮ್ಮನ ಥರನೇ. ಅವ್ರ ಅಮ್ಮನೂ ಅಷ್ಟೇ ಮಾತಿನಲ್ಲಿ ಪಟಾಕಿ ಥರ ಇದ್ದಾರೆ. ಅವಳು ನಿಜವಾಗ್ಲೂ ನಾನು ಅವಳ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಆಗಿದ್ರು ಕೂಡ ಅವಳಷ್ಟು ನನಗೆ ಮಾತಾಡೋಕ್ಕಾಗಲ್ಲ. ಒಂದು ಸಾರಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಂದರೆ ನಾನ್ ಸ್ಟಾಪ್ ಮಾತಾಡ್ತಿರ್ತಾಳೆ ನನ್ನ ಫ್ರೆಂಡು. ಅವಳ ಮಗಳು ಅದೇ ಥರ ನಾನ್ ಸ್ಟಾಪ್ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡ್ತಾಳೆ. ಸೊ ಅವ್ರ ಮನೆಯಲ್ಲಿ ರೋಸಸ್ ಬಿಟ್ಟಿತ್ತಂತೆ, ನನಗೆ ಮತ್ತು ನನ್ನ ತಂಗಿಗೆ ಅಂತ ಹೇಳ್ಬಿಟ್ಟು 2 ರೋಸ್ ಕೊಟ್ಟು ಕಳಿಸಿದ್ದಾಳೆ ನನ್ನ ಫ್ರೆಂಡು. ಅದನ್ನು ತೊಗೊಂಬಂದಿದ್ದಾಳೆ. ಆಂಟಿ ಅಮ್ಮ ಹೂ ಕೊಟ್ಟು ಕಳಿಸಿದ್ದಾರೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಇನ್ನು ನಾವು ಫ್ರಿಜ್ಜೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ವಿ. ಹೊಸ ಫ್ರಿಜ್ ಥರ ಕಾಣೋ ಥರ ರೆಡಿ ಮಾಡೋಣ ಅಂತ ಅಂದ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ತಾಯಿದ್ವಿ. ತುಂಬ ದಿನ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿನೇ ತಗೊಳ್ತಾ ಇದೆ. ಸೊ ಅಲ್ಲಿ ಅಲ್ಲಿ ಧೂಳು ಕಟ್ಕೊಂಡಂಗಾಗಿತ್ತು. ಆಮೇಲೆ ಕೆಲವೊಂದಿಷ್ಟು ಕಲೆಗಳಾಗಿತ್ತು. ಕೆಲವೊಂದು ಐಟಮ್ಸ್ನ ಅದರಲ್ಲೇ ಇಟ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ಹಾಗಾಗಿ ಅದನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಸೋಪಿನ ಪೌಡ್ರ್ ಹಾಕ್ಕೊಂಡು ಫಸ್ಟು ನೀಟಾಗಿ ಒಂದು ಸರಿ ತೊಳ್ಕೊಂಡ್ವಿ. ಅದಾದಮೇಲೆ ಮತ್ತೆ ಇನ್ನೊಂದು ಸಾರಿ ಒಳ್ಳೆ ನೀರನ್ನು ಹಾಕ್ಕೊಂಡು ಒರೆಸ್ಕೊಂಡ್ವಿ. ನಮ್ಮ ತಂಗಿ ಅದನ್ನೇ ತಮಾಷೆ ಮಾಡ್ತಾಯಿದ್ಲು, ಅದೊಂದು ಫ್ರಿಜ್ ತೊಳೆಯೋಕ್ಕೆ ಇಬ್ಬರು ತೊಗೊಳ್ತಾ ಇದ್ದೀರಾ ಟೈಮು, ನಾನೊಬ್ಬಳೇ ಇಷ್ಟೊಂದು ಐಟಮ್ಸ್ನ ತೊಳೆದೆ ಅಂತ ಹೇಳಿ. ಬಟ್ ಅದಷ್ಟೊಂದು ಗಲೀಜಾಗಿತ್ತು. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಒಂದು ನೈಟ್ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ರೀಸೆಂಟಾಗಿ ಹೇಳಿದೆ, ಸೊ ನಮ್ಮ ಉಚ್ಚಂಗಮ್ಗೆ ಕಾಲು ಸಿಕ್ಕಾಪಟ್ಟೆ ಬಾವು ಬಂದಿದೆ, ಡಾಕ್ಟ್ರ್ ಬಂದು ಈ ಥರ ಹೇಳಿದರು ಅಂತೇಳಿ. ಸೊ ನಿಜವಾಗ್ಲೂ ತುಂಬಾ ಬೇಜಾರಾಯಿತು ನೋಡಿ. ಅದಕ್ಕೆ ಈ ಥರ ಒಳಗಡೆ ಎಲ್ಲ ಕ್ಯೂ ತುಂಬಿಕೊಂಡಿದೆ. ಬರೀ ಅವ್ರು ಉಪ್ಪಿನ ಕಾವು ಕೊಡಿ, ನಾವು ಹೇಳ್ತಿದ್ದೀವಿ ಉಪ್ಪಿನ ಕಾವು ಕೊಟ್ಟರು ಅದು ಬಾವು ಬಂದಿದೆ ಸರ್ ಅಂತ ಹೇಳಿದ್ರು ಕೂಡ, ಇಲ್ಲ ಇಲ್ಲ ಏನೂ ಆಗಲ್ಲ, ಅದು ಉಪ್ಪಿನ ಕಾವು ಕೊಡಿ, ಬಾವು ಆಗ್ಬಿಟ್ಟು ಇಳಿಯುತ್ತೆ ಹಂಗೆ ಹಿಂಗೆ ಅಂತ ಹೇಳಿದರು. ನಿಜವಾಗ್ಲೂ ಭಾಳ ಬೇಜಾರಾಯಿತು. ಅದಕ್ಕೆ ಉಪ್ಪಿನ ಕಾವು ಕೊಡ್ತಿದ್ದ ಹಾಗೆ ಕೊಡ್ತಿದ್ದಾಗೆ ತುಂಬ ಬಾವು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗೆಲ್ಲ ಸುಮ್ಮನೆ ನಿಲ್ತಾಯಿತ್ತು. ಆಮೇಲೆ ಉಪ್ಪಿನ ಕಾವು ಕೊಡಿಸ್ಕೊಳ್ತಾನೆ ಇರಲಿಲ್ಲ, ಜಾಡ್ಸ್ ಜಾಡ್ಸ್ ಒದೆಯೋದಕ್ಕೇ ಸ್ಟಾರ್ಟ್ ಮಾಡ್ತು. ಅದರಲ್ಲಿ ಬೇರೆ ಅದಕ್ಕೆ ಮೂಗ್ದಾರ ಬೇರೆ ಇಲ್ಲ, ಅದನ್ನು ಹಿಡಿಯೋದು ತುಂಬ ಅಂದರೆ ತುಂಬಾ ಕಷ್ಟ. ಅದಾದಮೇಲೆ ಇಷ್ಟೆಲ್ಲ ನಮಗೆ ಬೇಜಾರಾಗಿ ನಾನು ನಮ್ಮ ತಮ್ಮಂಗೆ ಬೇಡ, ಬೇರೆ ಡಾಕ್ಟ್ರಿಗೆ ಯಾರಿಗಾದ್ರೂ ಫೋನ್ ಮಾಡಿಬಿಡು, ಈ ದನಕರುಗಳಿಗೆಲ್ಲ ಜಾಸ್ತಿ ಇರುತ್ತಲ್ಲ ಅಂಥವ್ರ ಮನೆಯಲ್ಲಿ ಹೋಗ್ಬಿಟ್ಟು ಕೇಳಿ ಯಾರ್ದಾರ್ದು ಬೇರೆ ಡಾಕ್ಟ್ರದ್ದು ನಂಬರ್ ಇರುತ್ತಾ ಹೆಂಗೆ ಅಂತ ಹೇಳಿ ಅಂದೆ. ಅದಾದಮೇಲೆ ನಮ್ಮ ತಮ್ಮ ಹೋಗ್ಬಿಟ್ಟು ಯಾರ್ದೋ ಮನೇಲಿ ಹೋಗ್ಬಿಟ್ಟು ಈ ಡಾಕ್ಟ್ರದ್ದು ನಂಬರ್ ಇಸ್ಕೊಂಬಂದರು.
ಸೊ ಈ ಡಾಕ್ಟ್ರು ಬಂದು ನೋಡಿಬಿಟ್ಟು, ಯಾಕಮ್ಮ ಇಷ್ಟೊಂದು ಬಾವು ಬಂದಿದೆ, ಉಪ್ಪಿನ ಕಾವೆಲ್ಲ ಕೊಡಬಾರ್ದಿತ್ತು ನೀವು ಅಂತ ಹೇಳ್ಬಿಟ್ಟು ಬೈದರು. ಸೊ ನೋಡಿ, ಅದು ಮೂಕ ಪ್ರಾಣಿ, ನಾವು ಮನುಷ್ಯರಾದರೆ ಏನಾದರೂ ಹೇಳ್ಕೊಂಬಿಡ್ತೀವಿ, ಅದಕ್ಕೆ ಹೇಳ್ಕೊಳ್ಳೋದಕ್ಕೆ ಬಾಯಿ ಇಲ್ಲ. ಪಾಪ ನಾವು ಕೊಟ್ವಿ, ಅದು ಕೊಡಿಸ್ಕೊಳ್ತು. ಎಷ್ಟು ಬೇಜಾರಾಗ್ಬಿಡ್ತು ನಿಜವಾಗ್ಲೂ, ಭಾಳ ದುಃಖನೇ ಬಂದೋಗ್ಬಿಡ್ತು ಅದನ್ನು ನೋಡಿದ ತಕ್ಷಣ. ಅದು ಎಷ್ಟು ಚೆನ್ನಾಗಿ ನಮ್ಮ ಮನೇಲಿ ಅಂತಂದರೆ ಜಿಗ್ದಾಡ್ಕೊಂತು ಕುಣಿದಾಡ್ಕೊಂಡು, ಯಾರಾದರೂ ಮುತ್ತು ಕೇಳಿದರೆ ಮುತ್ತು ಕೊಟ್ಕೊಂಡು ಅಂತ ಇರೋದದು ಕರು. ಬಟ್ ಅದಕ್ಕೆ ನೋವಾದಾಗ ಅದು ಜರ್ಕೊಂಡು ಸೊರಗೆ ಹೋಯಿತು. ನಮ್ಗೆ ಅದೇ ಬೇಜಾರಾಗ್ಬಿಡ್ತು. ಟುಮ್ ಟುಮ್ಮಕ್ಕೆ ಎಷ್ಟು ಚೆನ್ನಾಗಿತ್ತದು, ಎಲ್ಲರೂ ಅದಕ್ಕೆ ದೃಷ್ಟಿ ಆಗತ್ತೆ ಅಂದ್ಬಿಟ್ಟು ನನ್ನ ಅಕ್ಕನ ಮಗ ಕೊರಳಲ್ಲೊಂದು ಕರಿದಾರ ಕಟ್ಟಿದ, ಕಾಲಲ್ಲೊಂದು ಕರಿದಾರ ಕಟ್ಟಿದ್ದ. ಸೊ ಅಷ್ಟು ಅದನ್ನು ಕೇರ್ ಮಾಡಿದ್ವಿ. ಬಟ್ ಅದಕ್ಕೆ ನೋವಾದ ತಕ್ಷಣ ಕಣ್ಣಲ್ಲಿ ಏನೋ ಒಂಥರ ನೀರು ಬಂದೋಯ್ತು ನಮಗೆ. ಅದಕ್ಕೆ ಸೂಜಿ ಚುಚ್ಚಿಬಿಟ್ಟು ಅದರೊಳಗಡೆ ಎಷ್ಟೊಂದು ಕಿವ್ವಿತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಹೋಮ್ ರೆಮಿಡಿನ ಹೇಳಿ ಹೋದರು. ನಿಜವಾಗ್ಲೂ ಡಾಕ್ಟ್ರಿಗೆ ನಾವು thanks ಹೇಳಲೇಬೇಕು. ಆ ಹೋಮ್ ರೆಮಿಡಿನ ನಾವು 2 ದಿನ ಮಾಡಿದ್ದಕ್ಕೇ ಒಳ್ಳೆ ರಿಸಲ್ಟ್ ನಮಗೆ ಸಿಕ್ತು. ನೋಡಿ, ನಿಮ್ಮ ಮನೇಲಿ ಏನಾದರೂ ಕರು ಹಸು ಈ ಥರ ಕಾಲು ಬಾವು ಬಂದಿದ್ರೆ, ಅಂದರೆ ಅವಕ್ಕೆ ಕಾಲು ಜಾಡಿಸ್ಬಿಟ್ಟು ಎಲ್ಲಾದರೂ ಗೋಡೆಗೆ ಬಡಿಸ್ಕೊಂಡಿರ್ತವೆ, ಇಲ್ಲಾಂದರೆ ಏನಾದರೂ ಸಿಬ್ರು ಆ ಥರ ನಟ್ಟಿರುತ್ತೆ, ಅಂಥ ಹೊತ್ತಲ್ಲಿ ಆ ಥರ ಕಾಲು ಬಾವು ಬರುತ್ತಂತೆ. ಸೊ ಆ ಥರ ಬಂದಾಗ ದಯವಿಟ್ಟು ಯಾರೂ ಉಪ್ಪಿನ ಕಾವು ಆ ಥರ ಎಲ್ಲ ಕೊಡೋದಕ್ಕೆ ಹೋಗಬೇಡಿ. ಅದಕ್ಕೆ ಏನೇನು ಹೇಳಿದರು ಅಂತಂದರೆ, ಒಂದು ಸ್ವಲ್ಪ ಅರಿಶಿನ, ಹಾಗೆ ಒಂದು ಮೊಟ್ಟೆ, ಅದ್ರ ಜೊತೆ ಒಂದು ಸ್ವಲ್ಪ ಬೆಲ್ಲ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಬೆಳಗ್ಗೆ ಮತ್ತು ಸಂಜೆ 2 ಹೊತ್ತು ಹಚ್ಚಬೇಕು. ವಾಶ್ ಮಾಡೋದೇನಿರಲ್ಲ, ಒಂದು ವೇಳೆ ಇರುವೆ ಗಿರ್ವೆ ಹತ್ತಿದರೆ ಮಾತ್ರ ವಾಶ್ ಮಾಡಿ ಅಂತ ಹೇಳಿದರು. ಇಲ್ಲ ಅಂತಂದರೆ ವಾಶ್ ಮಾಡೋದೇನು ಬೇಡ, ಅದರ ಮೇಲೇ ಹಚ್ಚಿ ಅಂತ ಹೇಳಿದರು. ಸೊ ಅದಕ್ಕೆ ನಾವು 3 ದಿನ ಅದೇ ರೀತಿ ಮಾಡಿದ್ವಿ. ಸೊ ಆ ರೀತಿ ಮಾಡಿದ್ಮೇಲೆ ಅದು 2 ದಿನಕ್ಕೇ ಕಂಪ್ಲೀಟಾಗಿ ಹುಷಾರಾಯಿತು. ಬಟ್ ಡಾಕ್ಟ್ರ್ ಏನು ಹೇಳಿದರು, ಕಂಟಿನ್ಯೂ 3 ದಿನ ಮಾಡಿ ಅಂತ ಹೇಳಿದ್ರಲ್ವ. ಸೊ ಅದಕ್ಕೆ ಒಳಗಡೆ ನೋವು ಆ ಥರದ್ದಿದ್ರೆ ಎಲ್ಲ ಹೋಗಲಿ ಅಂದ್ಕೊಂಡು ಕಂಟಿನ್ಯೂ 3 ದಿನ ನಾವು ಅದೇ ಒಂದು ಹೋಮ್ ರೆಮಿಡಿನ ಮಾಡಿದ್ವಿ. ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತು. ಸೊ ಆ ಡಾಕ್ಟ್ರ್ ಕೈಗುಣನೇನೋ ಗೊತ್ತಿಲ್ಲ, ನಮ್ಮ ಮುಚ್ಚಂಗೆಮ್ಮನೂ ಕೂಡ ಫಸ್ಟಿನ ಹಾಗೆ ಕುಣಿತಾ ಇದ್ಲು. ಬಟ್ ರಿಕವರ್ ಆಗೋದಕ್ಕೆ ಅದಕ್ಕೂ ಟೈಮ್ ಬೇಕು. ಅದ್ರ ನೋವಿಗೇ ಅದು ಜರ್ಕೊಂಡು ಎಷ್ಟೊಂದು ವೀಕ್ ಆಗೋಯ್ತು. ಸೊ ನೋಡಿ, ಒಂದು ಕರಿಗೆ 3 ಇಂಜೆಕ್ಷನ್ ಮಾಡಿದರು. ಯಪ್ಪ ದೇವ್ರೆ, ನಮಗೆ ಇಂಜೆಕ್ಷನು ಟ್ಯಾಬ್ಲೆಟ್ಸ್ ಅಂದರೆ ಎಷ್ಟು ಜರ್ಕೊಳ್ತೀವಿ ನಾವು. ಅದ್ರದ್ದು ಕ್ಯೂ ತೆಗಿಬೇಕಾರಾದರೂ ನನಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಯ್ತು. ಎಷ್ಟೊಂದು ಕ್ಯೂ ಬಂತು ನೋಡಿದ್ರಿ ನೀವು. ಬಟ್ ಡಾಕ್ಟ್ರ್ ಏನು ಹೇಳಿದರು ಅಂತಂದರೆ, ಸೊ ಒಂದೇ ಸಾರಿಗೆ ಎಲ್ಲ ಕ್ಯೂವನ್ನು ತೆಗಿಯೋದು ಬೇಡ, ಮತ್ತು ನಾಳೆ ಅಥವಾ ನಾಡಿದ್ದು ಒನ್ ಡೇ ಬಿಟ್ಟು ಮತ್ತೆ ನಾನು ಬಂದುಬಿಟ್ಟು ಅದು ಬಾವು ಜಾಸ್ತಿ ಇದ್ದರೆ ಕ್ಯೂ ತೆಗಿತೀನಿ ಅಂತ ಹೇಳಿದರು. ಬಟ್ ಅದು ನಾವು ರೆಮಿಡಿ ಮಾಡಿದ್ಮೇಲೆ ಆಟೋಮೆಟಿಕ್ಕಾಗಿ ಅದು ಬಾವು ಕಡಿಮೆ ಆಯಿತು. ಸೊ ಆಮೇಲೆ ನಾವೇನು ಡಾಕ್ಟ್ರನ್ನ ಕರೆಸ್ಲಿಲ್ಲ. ಯಾಕೆ ನೀನು ಒಂದೇ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಅಂತಂದರೆ, ಸ್ವಲ್ಪ ಈ ವಿಡಿಯೋನ ನಾನು ಲೇಟಾಗಿಯೇ ಶೇರ್ ಮಾಡ್ಕೊಳ್ಳೋದ್ರಿಂದ ಸೊ ಅದರದ್ದು ಕಂಪ್ಲೀಟ್ ನಾನು ಡೀಟೇಲ್ಸ್ನ ಹೇಳಿದೆ.
ನಾನು ಹೇಳ್ತಾ ಇದ್ದೀನಿ ಇನ್ನೊಂದು ಸರಿ, ಆ ಥರ ಬಾವೇನಾದರೂ ಬಂದರೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಬೆಲ್ಲ ಮತ್ತು ಒಂದು ಮೊಟ್ಟೆ ಇಷ್ಟನ್ನು ಕೂಡ ಚೆನ್ನಾಗಿ ಮಾಡಿ ಕಲಸಿ ಇಡಿ. ಸೊ ಬೆಳಗ್ಗೆ ಕಲಸಿದ್ರೆ ಅದನ್ನು 2ರಿಂದ 3 ಟೈಮ್ ಯೂಸ್ ಮಾಡ್ಬೋದು. ನೀವು ಬೇಕಿದ್ದರೆ ದಿನಕ್ಕೆ 3 ಸಾರಿನೂ ಹಚ್ಬೋದು, 2 ಸಾರಿನೂ ಹಚ್ಬೋದು ಅಂತ ಹೇಳಿದರು. ಬಟ್ ನಮಗೆ ಅದು ಬೇಗ ಹುಷಾರಾಗಬೇಕು ಅಂತ ಹೇಳ್ಬಿಟ್ಟು ನಾವು ದಿನಕ್ಕೆ 3 ಸಾರಿ ಅಪ್ಲೈ ಮಾಡಿದ್ವಿ. ಬಟ್ ಡಾಕ್ಟ್ರು 2 ಸಾರಿ ಹಚ್ಚಿದ್ರೂ ನಡೀತೈತಿ ಅಂತ ಹೇಳಿದರು. ನಾವು 2 ದಿನ ಕಂಟಿನ್ಯೂ 3 ದಿನ 3-3 ಟೈಮ್ ಹಚ್ಚಿದ್ವಿ. ಅದಾದಮೇಲೆ 2 ಟೈಮ್ ಹಚ್ಚಿದ್ವಿ. ಬಾವು ಇಳೀತಲ್ವ, ಸೊ ಒಳಗಡೆ ನೋವು ಇದ್ದರೆ ಅಷ್ಟು ಕೂಡ ಹೋಗಲಿ ಅಂತ ಅಂದ್ಕೊಂಡು ಇದನ್ನು ಮಾಡಿದೆ. ಅಮ್ಮನೂ ಕೂಡ ಕರು ಹತ್ರ ಬರಲಿಲ್ಲ. ಅಮ್ಮಂಗೂ ಕೂಡ ತುಂಬ ಬೇಜಾರಾಯಿತು. ಅದನ್ನ ಕ್ಯೂ ತೆಗೆಯುವಾಗ ಹಿಚ್ಚಕ್ತಾ ಇದ್ರಲ್ವ, ಅದು ಕಾಲು ಬೇರೆ ಜಾಡಿಸ್ತಾ ಇತ್ತು. ಹಂಗಾಗಿ ಅಮ್ಮಂಗೆ ತುಂಬ ಬೇಜಾರಾಗ್ಬಿಟ್ಟು ನಾನಿರಲ್ಲಪ್ಪ, ನೀನಿರು ಅಂತ ಹೇಳಿ ಹೋಗ್ಬಿಡ್ತು ಅಮ್ಮ. ತಂಗಿನೂ ಕೂಡ ಹತ್ರನೇ ಬರಲಿಲ್ಲ. ಏ ನನಗೂ ಅದನ್ನ ನೋಡೋಕ್ಕಾಗೋದಿಲ್ಲ ಅಂತ ಬಿಟ್ಟು ಅವಳು ಹೋದ್ಲು. ಹಾಗೆ ಡಾಕ್ಟ್ರು ಈ ಮುಂಚೆ ನಮ್ಮ ಮನೆಗೆ ಬಂದಿದ್ರಂತೆ, ಬಟ್ ನಮಗೆ ನೆನಪಿರಲಿಲ್ಲ. ಡಾಕ್ಟ್ರೇ ಹೇಳಿದರು, ನಾನು ನಿಮ್ಮ ಮನೆಗೆ ಬಂದಿದ್ದೆ ಒನ್ ಟೈಮು ಅಂತ ಹೇಳಿ. ಯಾವಾಗ ಅಂತಂದರೆ ಈ ಒಂದು 4 ವರ್ಷದ ಕೆಳಗಡೆ, 3-4 ವರ್ಷದ ಕೆಳಗಡೆ ಅನ್ಸುತ್ತೆ. ಅಂದರೆ ನಮ್ಮ ಲಕ್ಷ್ಮಿ ಸಣ್ಣವಳಿದ್ದಾಗ, ಆ ಸಣ್ಣ ಕರು ಇದ್ದಾಗಲೇ ನಮ್ಮಮ್ಮನ ತವ್ರ ಮನೆಯಿಂದ ನಮಗೆ ಆ ಕರುನ ಕೊಟ್ಟಿದ್ದು. ಆವಾಗಲೇ ಅವ್ರು ಬಂದಿದ್ರಂತೆ ಒಂದ್ಸರಿ. ಅದಕ್ಕೆ ಜ್ವರ ಬಂದಾಗ ಅವರೇ ಹೇಳಿದ್ದು ನಾವು ಬಂದಿದ್ವಿ ಅಂತ ಹೇಳಿ. ಸೊ ಅವರೆಲ್ಲ ಡಾಕ್ಟ್ರ್ ಇಂಜೆಕ್ಷನ್ ಮಾಡಿದರು, ಅವರಿಗೆ ಟೀ ಮಾಡಿಕೊಟ್ಟೆ, ಕುಡಿದ್ಬಿಟ್ಟು ಅವ್ರು ಹೋದರು. ಹಾಗೆ ನಾಳೆ ನನ್ನ ತಂಗಿ ಮತ್ತು ನಾನು ಇಬ್ಬರು ಕೂಡ ನಮ್ಮ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ನನ್ನ ತಂಗಿ ಏನು ಹೇಳಿದ್ಲು ಅಂದರೆ, ಕೇಸರಿ ಬಾತ್ ತಿನ್ನಬೇಕು ಅನಿಸಿದೆ, ಕೇಸರಿ ಬಾತ್ ಮಾಡಿಕೊಡು ಅಂತ ಹೇಳಿದ್ಲು. ಸೊ ಹಂಗಾಗಿ ಕೇಸರಿ ಬಾತ್ ಮತ್ತು ಉಪ್ಪಿಟ್ಟು ಮಾಡಿದ್ದೀನಿ ನೈಟ್ ಊಟಕ್ಕೆ. ಕೇಸರಿ ಬಾತ್ ಕಲರ್ ಏನೂ ಇರಲಿಲ್ಲ, ಸೊ ಹಂಗಾಗಿ ಅದು ಆ ಕಲರ್ ಆಗಿದೆ ಅಷ್ಟೇ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಿದ್ದೆನೇ ಬರ್ತಿರಲಿಲ್ಲ, ಹಾಗೆ ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ದೆ.
ನೋಡಿ ಇಲ್ಲಿ 11 ಗಂಟೆ ಆಗೈತಿ. ಇವ್ರು ಮೂವರು ಮಕ್ಕಂದ್ರಲ್ಲ, ಜೊತೆಗೆ ರಾಜಾನು ಮಕ್ಕಂದ್ರಲ್ಲ.
ಸೊ ನನ್ನ ತಮ್ಮನೂ ಕೂಡ ಫಿಲಮ್ ನೋಡ್ತಾ ಇದ್ದಾನೆ.
ಅಲ್ಲೇ ಹೊಳ್ಳಿ ಪರ್ದದ ಹೊರಗೆ ಟ್ಯಾಬ್ ಹಿಡ್ಕಂದಾನ, ಅದನ್ನ ನೋಡಕ್ಕೆ ಇವ್ರು ಮೂವರು.
ನಾಳೆ ಊರಿಗೆ ಹೋಗೋದು ಅಂತ ಬಿಟ್ಟು ಚೆನ್ನಾಗಿ ನಿದ್ದೆನೇ ಬರ್ತಿರ್ಲಿಲ್ಲ. ಸುಮ್ಮನೆ ಅದೇನೋ ಒಂಥರ ಬೇಜಾರಲ್ವ ಅಮ್ಮ ಮನೆಯಿಂದ ಹೋಗೋದು ಅಂತಂದರೆ.
ನೋಡಿಲ್ಲ, ಎಷ್ಟು ಚಂದ ಎತ್ತೈತಿ ನೋಡ್ತಾ.
ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ.
ಇವತ್ತೊಂದು ಯಾವ್ದೋ ಒಂದು ವಿಡಿಯೋ ಕೆಲಸ ಮುಗಿದಿತ್ತು ನೋಡ್ಬೇಕಾಯ್ತು.
Thank you for the watching.